ಅಶ್ವಿನಿ ಗೌಡ ಬಿಗ್‌ಬಾಸ್ ಮನೆಯಿಂದ ಹೊರಕ್ಕೆ. ಅಸಲಿ ಕಾರಣ ಇಲ್ಲಿದೆ ನೋಡಿ. ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡುನಲ್ಲಿ ಅಶ್ವಿನಿ ಗೌಡ ಮನೆಯಿಂದ ಹೊರಬಂದ ದೃಶ್ಯವು ಅಭಿಮಾನಿಗಳಲ್ಲಿ ಭಾರೀ ಕುತೂಹಲ ಹುಟ್ಟಿಸಿದೆ. ಈ ವಾರ ಎಲ್ಲಾ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದರೆಂದು ಸುದೀಪ್ ಅವರು ಘೋಷಿಸಿದ್ದರು. ಯಾವುದೇ ಟಾಸ್ಕ್ ಇಲ್ಲದೆ ಸ್ಪರ್ಧಿಗಳು ತಮ್ಮ ವ್ಯಕ್ತಿತ್ವದ ಮೂಲಕ ಮನೆಯಲ್ಲಿ ಉಳಿಯಬೇಕಾಗಿತ್ತು. ಈ ನಡುವೆ ಅಶ್ವಿನಿ ಗೌಡ ಸೂಟ್‌ಕೇಸ್ ಹಿಡಿದು ಹೊರಡುವ ದೃಶ್ಯ ಪ್ರಸಾರವಾಗಿದ್ದು, ಇದು ನಿಜವಾದ ಎಲಿಮಿನೇಷನ್ ಆಗಿದೆಯೇ ಎಂಬ ಪ್ರಶ್ನೆ ಮೂಡಿದೆ. ಸೀಕ್ರೆಟ್ ರೂಮ್ಗೆ ಕಳುಹಿಸಲ್ಪಟ್ಟಿರಬಹುದು ಎಂಬ ಊಹೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಬಿಗ್‌ಬಾಸ್ ಶೋನಲ್ಲಿ ಈ ರೀತಿಯ ತಿರುವುಗಳು ಸಾಮಾನ್ಯವಾಗಿದ್ದು, ಮುಂದಿನ ಎಪಿಸೋಡ್ಗಳಲ್ಲಿ ಈ ಬಗ್ಗೆ ಸ್ಪಷ್ಟತೆ ಸಿಗಬಹುದು. ಕೆಲವೊಂದು ಅಭಿಮಾನಿಗಳು ಈ ನಿರ್ಗಮನವನ್ನು ತಾತ್ಕಾಲಿಕ ತಂತ್ರವೆಂದು ಪರಿಗಣಿಸುತ್ತಿದ್ದಾರೆ. ಇನ್ನೊಂದು ಮೂಲದ ಪ್ರಕಾರ ಅಶ್ವಿನಿ ಗೌಡ ಅವರು ರಕ್ಷಿತಾ ಶೆಟ್ಟಿಯೊಂದಿಗೆ ಜಗಳದ ಸಂದರ್ಭದಲ್ಲಿ ಜಾತಿ ನಿಂದನೆಗೆ ಒಳಗಾಗುವ ಪದ ಬಳಸಿದ್ದು, ಇದರಿಂದಾಗಿ ಕಾನೂನು ಸಮಸ್ಯೆ ಎದುರಾಗಿದೆ. ಈ ಕಾರಣದಿಂದ ಅವರು ಶೋದಿಂದ ಹೊರಬಂದಿರುವ ಸಾಧ್ಯತೆ ಇದೆಯೆಂದು ಟಿವಿ ಒಂಬತ್ತು ವರದಿ ಮಾಡಿದೆ. ಈ ವಿವಾದವು ಶೋಗೆ ಹೊಸ ತಿರುವು ನೀಡಿದ್ದು, ಬಿಗ್‌ಬಾಸ್ ತಂಡದ ನಿರ್ಧಾರಕ್ಕೆ ಕಾರಣವಾಗಿರಬಹುದು. ಅಭಿಮಾನಿಗಳು ಈ ನಿರ್ಗಮನದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ನಡೆಸುತ್ತಿದ್ದಾರೆ. ಅಶ್ವಿನಿ ಗೌಡ ಶೋಗೆ ಮರಳುವಾರಾ ಅಥವಾ ಈ ಬಾರಿ ಅವರ ಪಯಣ ಮುಗಿದಿದೆಯಾ ಎಂಬ ಪ್ರಶ್ನೆಗಳು ಎಲ್ಲೆಡೆ ಹರಡಿವೆ. ಮುಂದಿನ ಎಪಿಸೋಡ್ಗಳು ಈ ತಿರುವಿಗೆ ಸ್ಪಷ್ಟತೆ ನೀಡಲಿವೆ ಎಂಬ ನಿರೀಕ್ಷೆಯಿದೆ.